ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ನಮ್ಮ ಮನೆಗೆ ಸೋಲಾರನ್ನು ಇನ್ಸ್ಟಾಲ್ ಮಾಡಿಸಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸೋಲಾರ್ನ ಯಾವ ರೀತಿ ಇನ್ಸ್ಟಾಲ್ ಮಾಡ್ತಾರೆ, ಯಾವ ಸೋಲಾರ್ನ ಇನ್ಸ್ಟಾಲ್ ಮಾಡಿಸಿದ್ದೀನಿ ಮತ್ತು ಅದರ ಬೆಲೆ ಎಷ್ಟು, ಕೆಪಾಸಿಟಿ ಏನು, ಮತ್ತು ವ್ಯಾರಂಟಿ ಪೀರಿಯಡ್ ಎಷ್ಟಿದೆ, ಮತ್ತು ಯಾವ ಕಂಪ್ನಿಯ ಸೋಲಾರನ್ನು ಇನ್ಸ್ಟಾಲ್ ಮಾಡಿಸಿದ್ದೀವಿ ಎಂಬ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಾವು ಸೋಲಾರ್ ಟ್ಯಾಂಕು ಮತ್ತು ಆ ಟ್ಯೂಬ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋ ಮುಂಚೆ ಅದಕ್ಕೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬೇಸ್, ಅದರ ಸ್ಟ್ಯಾಂಡ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈ ಸ್ಟ್ಯಾಂಡನ್ನು ನಾವು ನೀಟಾಗಿ ಒಂದ್ಸರಿ ಇನ್ಸ್ಟಾಲ್ ಮಾಡ್ಕೊಂಬಿಟ್ರೆ ಅದು ಲೈಫ್ ಲಾಂಗ್ ಅದೇ ರೀತಿಯಾಗಿ ಇರಬೇಕಾಗತ್ತೆ. ಆದ್ದರಿಂದ ಈ ಸ್ಟ್ಯಾಂಡನ್ನ ಫಿಕ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನೋಡಿ, ಈಗ ಈ ಸೋಲಾರ್ ಕಂಪ್ನಿಯಿಂದ ಬಂದಿರತಕ್ಕಂಥ ಈ ಟೆಕ್ನಿಷಿಯನ್ನು ಆ ಟ್ಯಾಂಕ್ಗೆ ಬೇಕಾಗಿರ್ತಕ್ಕಂಥ ಸ್ಟ್ಯಾಂಡ್ ಏನಿದೆ ಅದನ್ನು ನೀಟಾಗಿ ಆ್ಯಂಗಲ್ಸ್ಗಳನ್ನು ಜೋಡಿಸ್ಕೊಂಡು ಅದನ್ನು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈ ಆ್ಯಂಗಲ್ ಏನಿದೆ ಇದು ಒಳ್ಳೆ ಗೇಜ್ನ ಆ್ಯಂಗಲ್ ಆಗಿರಬೇಕು. ಯಾಕಂದರೆ ಅದ್ರ ಕೆಪಾಸಿಟಿ ತುಂಬ ಸ್ಟ್ರಾಂಗ್ ಇರಬೇಕಾಗುತ್ತೆ. ಯಾಕಂದರೆ ಈ ಸೋಲಾರ್ ಟ್ಯಾಂಕ್ ಏನಿರುತ್ತೆ ಅದು ತುಂಬ ವೆಯ್ಟ್ ಇರುತ್ತೆ. ಅದನ್ನು ತಡೆಯತಕ್ಕಂಥ ಕೆಪಾಸಿಟಿ ಈ ಆ್ಯಂಗಲ್ಸ್ಗಳಿಗೆ ಇರಬೇಕಾಗತ್ತೆ, ಈ ಸ್ಟ್ಯಾಂಡ್ಗೆ ಇರಬೇಕಾಗತ್ತೆ. ಆದ್ದರಿಂದ ಈ ಇನ್ಸ್ಟಾಲರು ಅದನ್ನು ನೀಟಾಗಿ ಆ್ಯಂಗಲ್ಸ್ಗಳನ್ನು ಜೋಡಿಸ್ಕೊತಾರೆ. ಕ್ರಾಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ಟ್ರೈಟ್ ಇರಬೇಕು ಎಲ್ಲ ಆ್ಯಂಗಲ್ಸ್ಗಳು. ಆಗಿದ್ದಾಗ ಅದನ್ನು ಕ್ಲೀನಾಗಿ ಇನ್ಸ್ಟಾಲ್ ಮಾಡಿ ಅದು ನಟ್ಗಳನ್ನೆಲ್ಲ ಅವರು ಟೈಟ್ ಮಾಡ್ಕೊಳ್ತಾರೆ. ಒಂದು ಸತಿ ಎಲ್ಲ ಕ್ರಾಸ್ ವೆರಿಫೈ ಮಾಡ್ಕೊಳ್ತಾರೆ, ವೆಯ್ಟ್ ತಡೆಯುತ್ತಾ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿಕೊಂಡು ಅವರು ನೀಟಾಗಿ ಎಲ್ಲ ಸ್ಕ್ರೂಸ್ಗಳನ್ನು ಕೂಡ ಎಲ್ಲ ಬೋಲ್ಟ್ಗಳನ್ನು ಕೂಡ ಟೈಟ್ ಮಾಡ್ಕೊಳ್ತಾರೆ. ಆಗ ಮಾತ್ರ ನಿಮಗೆ ಇದು ಒಳ್ಳೆ ಕೆಪಾಸಿಟಿ ಕೊಡುತ್ತೆ. ನೀವು ಲೂಸಾಗೆಲ್ಲ ಕನೆಕ್ಟ್ ಮಾಡಿದ್ರೆ ನಿಮಗೆ ಕೆಪಾಸಿಟಿ ಸಿಗಲ್ಲ. ನೋಡಿ, ಇದು ಬಂದ್ಬಿಟ್ಟು ಸೋಲಾರ್ ಕಂಪ್ನಿ ಕಳಿಸಿರ್ತಕ್ಕಂಥ ಟ್ಯಾಂಕ್ ಇದು. ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಸುಪ್ರೀಂ ಸೋಲಾರ್ ಕಂಪ್ನಿ ಇದು ನಾವು ಇನ್ಸ್ಟಾಲ್ ಮಾಡಿಸ್ತಾ ಇರೋದು. ಇದು 220 ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಟ್ಯಾಂಕು. ಇವರು ನೀಟಾಗಿ ಥರ್ಮೋಕೋಲ್ಸ್ನೆಲ್ಲ ಸುತ್ತಲೂ ಫಿಕ್ಸ್ ಮಾಡಿ ಕಳಿಸಿರ್ತಾರೆ, ಯಾವುದೇ ರೀತಿ ಡ್ಯಾಮೇಜಸ್ ಆಗಬಾರ್ದು ಅಂತ. ಓಪನ್ ಮಾಡಿದ್ಮೇಲೆ ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಏನಾದ್ರು ಡ್ಯಾಮೇಜಸ್ ಇದೆಯಾ ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಡ್ಯಾಮೇಜಸ್ ಇದ್ದರೂ ರಿಟರ್ನ್ ಕಳಿಸ್ಕೊಡಿ. ನೋಡಿ, ಈಗ ಇವರು ಇದ್ರ ಮೇಲೆ ಹಾಕಿದ್ದಾರೆ, ಸ್ಟ್ಯಾಂಡ್ ಮೇಲೆ ಈಗ ಇದನ್ನು ಕೂರಿಸಿದ್ದಾರೆ ಟ್ಯಾಂಕನ್ನ. ಈಗ ಟ್ಯಾಂಕ್ಗೆ ಅವರು ಈ ಸೋಪ್ ವಾಟ್ರನ್ನ ಹಾಕಿದ್ದಾರೆ. ಅದು ನೀಟಾಗಿ ಟ್ಯೂಬ್ಗಳನ್ನು ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಅದಕ್ಕೂ ಮುಂಚೆ ಈ ಸೋಪ್ ವಾಟ್ರಲ್ಲಿ ಇವರು ಈ ವಾಷರ್ಗಳನ್ನೆಲ್ಲ ನೆನೆಸಿಟ್ಟಿರ್ತಾರೆ. ಅದನ್ನು ಒಂದೊಂದಾಗಿ ಟ್ಯೂಬ್ಗಳಿಗೆ ಹಾಕ್ತಾರೆ. ಯಾಕಂದರೆ ನೀಟಾಗಿ ಇದು ಈಸಿಯಾಗಿ ಆ ಹೋಲ್ಸ್ಗಳಿಗೆ ಇದು ಫಿಕ್ಸ್ ಆಗಬೇಕಾಗತ್ತೆ. ನೋಡಿ, ಇವ್ರು ನೆನೆಸ್ಬಿಟ್ಟು ಮತ್ತೆ ಆ ಹೋಲ್ಸ್ಗಳಿಗೆ ಹಾಕ್ಕೊಳ್ತಾರೆ, ಮತ್ತು ಕೆಳಗಡೆನೂ ಕೂಡ ಫಿಕ್ಸ್ ಮಾಡ್ತಾರೆ. ಒಂದೊಂದಾಗೆ ಈಗ ಎಲ್ಲ ಟ್ಯೂಬ್ಸ್ಗಳನ್ನು ಇವರು ಇನ್ಸ್ಟಾಲ್ ಮಾಡ್ತಾರೆ. ಇದರಲ್ಲಿ ನಿಮಗೆ ಈ ಸೋಲಾರಲ್ಲಿ ಮುಂಚೆ 17 ಟ್ಯೂಬ್ಸ್ಗಳು ಬರ್ತಾಯಿತ್ತು. ಈಗ ಅದನ್ನು ಇನ್ಕ್ರೀಸ್ ಮಾಡಿದ್ದಾರೆ, 21 ಟ್ಯೂಬ್ಸ್ ಆಗಿ ಇನ್ಕ್ರೀಸ್ ಮಾಡಿದ್ದಾರೆ. ಬಟ್ ಪ್ರೈಸ್ ಸೇಮ್ ಇದೆ.
ಪ್ರೈಸ್ ಸೇಮ್ ಇದೆ. ಹೀಗೆ ಬರ್ತಿರ್ತಕ್ಕಂಥ ಸೋಲಾರ್ ಟ್ಯಾಂಕ್ಗಳಿಗೆ ಇದು 22 litre capacity, total 21 tubes ಬರುತ್ತೆ. 21 ಹೋಲ್ಸ್ ಇರೋದ್ರಿಂದ 21 ಟ್ಯೂಬ್ ಕೆಪಾಸಿಟಿ ಬರುತ್ತೆ. ಅದರಿಂದ ನಿಮಗೆ ನೀರು ಏನು ಕಾಯುತ್ತೆ, ಅದು ಟೈಮು ಬೇಗ ಕಾಯುತ್ತೆ. ಯಾಕಂದರೆ ಮುಂಚೆ ಸ್ವಲ್ಪ 17 ಟ್ಯೂಬ್ಸ್ ಇದ್ದಿದ್ದರಿಂದ ಸ್ವಲ್ಪ ಡಿಲೇ ಆಗ್ತಾಯಿತ್ತು. ಬಟ್ ಈಗ ಟ್ಯೂಬ್ಸ್ಗಳನ್ನು ಜಾಸ್ತಿ ಮಾಡಿರೋದ್ರಿಂದ ಅದು ಬೇಗ ನೀರು ಕಾಯುತ್ತೆ. ನೋಡಿ, ಎಲ್ಲ ಟ್ಯೂಬ್ಗಳಿಗೂ ಇದೇ ರೀತಿಯಾದ ವಾಷರ್ಸ್ಗಳನ್ನು ಹಾಕ್ಕೊಂಡು ನೀಟಾಗಿ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ನಿಮ್ಮ ಟ್ಯಾಂಕ್ ಏನಿದೆ, ಓವರ್ ಹೆಡ್ ಟ್ಯಾಂಕು, ಅದು ಮಿನಿಮಮ್ 7.5 ಫೀಟ್ ಹೈಟ್ ಇರಬೇಕು. ಸಾರಿ, 5.5 ಹೈಟ್ ಇರಬೇಕು. ಮ್ಯಾಕ್ಸಿಮಮ್ 7.5 ಫೀಟ್ ಹೈಟ್ ಇರಬೇಕು. ಹಾಗಿದ್ರೆ ಮಾತ್ರ ನೀರು ಒಳ್ಳೆ ಫ್ಲೋ ಆಗುತ್ತೆ, ಟ್ಯಾಂಕಿಗೂ ಕೂಡ ನೀರು ಸಿಗುತ್ತೆ. ಇಲ್ಲಾಂದರೆ ನೀವು ತುಂಬ ಲೋ ಅಲ್ಲಿ ಇಟ್ಬಿಟ್ರೆ, ಲೋ ರೇಂಜಲ್ಲಿ ಇಟ್ಟರೆ ನಿಮಗೆ ಅದು ನೀರು ಫ್ಲೋ ಸರಿಯಾಗಿ ಆಗೋದಿಲ್ಲ, ನೀರು ಕೂಡ ಟ್ಯಾಂಕ್ ಒಳಗಡೆ ಫಿಲ್ ಆಗೋದಿಲ್ಲ. ಅದರಿಂದ ನೀಟಾಗಿ ಫಿಕ್ಸ್ ಮಾಡಿರಬೇಕು. ನೋಡಿ, ಈಗ ಕಂಪ್ಲೀಟ್ ಆಗಿದೆ ಇನ್ಸ್ಟಾಲೇಷನು. ಎಲ್ಲ ನೀಟಾಗಿ ಅವ್ರು ಚೆಕ್ ಮಾಡ್ಕೊಳ್ತಾರೆ, ಎಲ್ಲಾದರೂ ಲೀಕೇಜ್ ಇದೆಯಾ ಅಂತ ಹೇಳ್ಬಿಟ್ಟು ಆ ವಾಷರ್ಸ್ಗಳನ್ನು ಕೂಡ ಟೈಟ್ ಮಾಡ್ಕೊಳ್ತಾರೆ. ನೋಡಿ, ಇದು ಇನ್ಸ್ಟಾಲೇಷನ್ ಮ್ಯಾನ್ಯಲು ಮತ್ತು ಯೂಸರ್ ಗೈಡು, ಮತ್ತು ಇದು ಗ್ಯಾರಂಟಿ ಕಾರ್ಡ್ ಕೂಡ ಸುಪ್ರೀಂ ಕಂಪ್ನಿ ಸೋಲಾರ್ದಿದು. ಇದರಲ್ಲಿ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೂಡ ಇರುತ್ತೆ, ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ. ನೋಡಿ, ಇದು ಗ್ಯಾರಂಟಿ ಪೀರಿಯಡ್ ಬಂದ್ಬಿಟ್ಟು ನಮಗೆ 20 ಇಯರ್ಸ್ ಕೊಡ್ತಾರೆ. 20 ಇಯರ್ಸ್ ಅಂದರೆ ಇದು ಮಾತ್ರ ಟ್ಯಾಂಕಿಗೆ ಮಾತ್ರ ಇರುತ್ತೆ, ಯಾವುದೇ ಕಾರಣಕ್ಕೂ ಇದು ಟ್ಯೂಬ್ಸ್ಗಳಿಗೆ ಇವರು ಕೊಡೋದಿಲ್ಲ. ಟ್ಯೂಬ್ಸ್ಗಳು ಯಾವಾಗ ಬೇಕಾದರೂ ಒಡೆದೋಗ್ಬೋದು ಏನಾದರೂ ಎತ್ತಾಕಿದ್ರೆ. ಅದರಿಂದ ಟ್ಯೂಬ್ಸ್ಗಳಿಗೆ ಯಾವುದೇ ರೀತಿ ವ್ಯಾರಂಟಿ ಪೀರಿಯಡ್ ಇರೋದಿಲ್ಲ. ಇದು ಯಾವ ರೀತಿ ಇನ್ಸ್ಟಾಲ್ಮೇಷನ್ ಮಾಡಬೇಕು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಕೂಡ ಇದರಲ್ಲಿ ಇರುತ್ತೆ. ಗ್ಯಾರಂಟಿ ಕಾರ್ಡ್ ಕೊಟ್ಟಿರ್ತಾರೆ. ಎಲ್ಲ ಗ್ಯಾರಂಟಿ ಕಾರ್ಡ್ಗಳ ಮೇಲೆ ಅವರು ಸೀಲ್ ಮತ್ತು ಸೈನ್ಗಳನ್ನು ಹಾಕಿರ್ತಾರೆ. ನಾವು ಅದನ್ನು ಫಿಲ್ ಮಾಡ್ಕೋಬೇಕು. ವೆರೈಟಿ ವೆರೈಟಿ ಮಾಡಲ್ಸ್ ಇರುತ್ತೆ. ಇವರು ಚಿಮ್ನೀಸ್ ಕೂಡ ಪ್ರೊವೈಡ್ ಮಾಡ್ತಾರೆ, ವಾಟರ್ ಫಿಲ್ಟರ್ಸ್, ಗೀಸರ್ಸ್ ಕೂಡ ಪ್ರೊವೈಡ್ ಮಾಡ್ತಾರೆ. ನೋಡಿ, ಇದು ಇನ್ಸ್ಟಾಲೇಷನ್ ಸರ್ಟಿಫಿಕೇಟು. ಏನು ಇನ್ಸ್ಟಾಲ್ ಮಾಡಿಸ್ತಿರ್ತೀವಿ ಅದಕ್ಕೊಂದು ಸರ್ಟಿಫಿಕೇಟ್ ಅಂತಲೂ ಕೂಡ ಇವರು ಕೊಟ್ಟಿರ್ತಾರೆ. ಇವರು ಅದರ ಸೀಲ್ ಸೈನ್ ಎಲ್ಲ ಹಾಕಿರ್ತಾರೆ, ನಾವು ಅದನ್ನು ಫಿಲ್ ಮಾಡ್ಕೋಬೇಕು. ಅದು ಬಿಟ್ಟರೆ ನೆಕ್ಸ್ಟ್ ಬಂದ್ಬಿಟ್ಟು ಬಿಲ್ ಎಷ್ಟಾಯಿತು ಅನ್ನುವಂಥ ಬಿಲ್ ಇವರು ನಮ್ಗೆ ಕೊಟ್ಟಿರ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಈ ಸೋಲಾರ್ಗೆ ಕೊಟ್ಟಿರ್ತಕ್ಕಂಥ ಟೋಟಲ್ ಅಮೌಂಟ್ ಬಂದ್ಬಿಟ್ಟು 25,000 ರುಪೀಸ್, 25,000. 22,000 ರುಪೀಸ್ ಇವ್ರದ್ದು ಬೇಸಿಕ್ಕು. ಅದ್ರ ಜೊತೆಗೆ GST add ಆಗಿಬಿಟ್ಟು ಇದು ಟೋಟಲ್ಲು 25,000 rupees total cost ಆಗುತ್ತೆ.